Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ವಿಡಿಯೋದಲ್ಲಿ ನಮ್ಮ ಗಿಡಗಳಿಗೆ ಚೆನ್ನಾಗಿ ಹೂ ಬರೋದಕ್ಕೆ, ಸಕ್ಕುಲೆಂಟ್ಸ್ಗಳು ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೆ ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ನಾನೇನು ಫರ್ಟಿಲೈಸರ್ ಹಾಕ್ತೀನಿ ಅಂತ ಕೊನೆವರೆಗೂ ವಿಡಿಯೋವನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದಾಗ ವಿಡಿಯೋದಲ್ಲಿ ಎಲ್ಲ ಒಂದೊಂದು ಇನ್ಫಾರ್ಮೇಷನ್ ಅನ್ನೋದು ಖಂಡಿತ ಹೇಳಿರ್ತೀವಿ, ಕೊಟ್ಟಿರ್ತೀವಿ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಆರಂಭಿಸೋಣ ಬನ್ನಿ. ಅಗ್ಲೋನಿಮಾ ಪ್ಲ್ಯಾಂಟ್ ಇದು. ತುಂಬ ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ಇಷ್ಟು ಚಿಕ್ಕದ್ರಲ್ಲೇ ಬಂದಿದೆ. ನೋಡಿ ಖುಷಿ ಆಯಿತು, ಅದಕ್ಕೆ ನಿಮಗೂ ತೋರಿಸೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ. ಆನ್ಲೈನಿಂದ ತರಿಸಿದ್ದು ಈ ಅಗ್ಲೋನಿಮ ಪ್ಲ್ಯಾಂಟ್. ಬಟ್ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಮೂರು ಕಲರು ಸ್ವಲ್ಪ ಡಿಫ್ರೆಂಟಾಗಿ ಬಂದಿತ್ತು. ಇನ್ನೊಂದು ಮಾಮೂಲಿ ನನ್ನ ಹತ್ರ ಇದೆಯಲ್ಲ ಲಿಪ್ಟಿಕ್ ಕಲರು, ಅದೇ ಬಂದಿತ್ತು. ಎಲ್ಲೋ ಬೇರೆ ಕಡೆ ಸೇರಿಕೊಂಡಿದೆ. ಬಟ್ ಇದು ಮೂರು ಕಲರು ಚೆನ್ನಾಗಿರೋದು ಬಂದಿತ್ತು ನನಗೆ. ಒಟ್ಟು 4 ಕಲರ್ ತರಿಸ್ಕೊಂಡಿದ್ದೆ. ಒಂದು ಮಾಮೂಲಿ ನಮ್ಮ ಮನೇಲಿರೋದೇ ಆಗಿತ್ತು. ಇದೆಲ್ಲ ಕಸ, ಕಿಚನ್ ವೇಸ್ಟು ಮೇಲ್ಗಡೆ ತಗೊಂಡೋಗಿ ನಮ್ಮ ಲಿಕ್ವಿಡ್ ಫರ್ಟಿಲೈಸರ್ ಬಕೆಟಲ್ಲಿ ಹಾಕಬೇಕು ಇದನ್ನು, ಅದಕ್ಕೆ ಇಟ್ಟಿದ್ದೀನಿ. ಹಾಗೆ ನಂದಿ ಬಟ್ಲು ಗಿಡ ನಾನು ಒಂದ್ಸರಿ ಇದನ್ನು ವೀಡಿಯೋ ಮಾಡಿದ್ದೆ, ಕಟ್ಟಿಂಗನ್ನು ಹಾಕೋದನ್ನು ನೋಡಿದ್ದೀರಾ ಅನ್ಕೋತೀನಿ. ನೋಡಿಲ್ಲದೆ ಇದ್ದವರು ನೋಡಿ. ನಂದಿ ಬಟ್ಲು ಕಟ್ಟಿಂಗ್ ಹಾಕೋದು ವಿಡಿಯೋ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಗಿಡ ಆಗಿ ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ. ನಮ್ಗೆ ಹಬ್ಬದಲ್ಲೆಲ್ಲ ಈ ಗಿಡನ ಶೋ ಮಾಡೋದಕ್ಕೆ ಜನ ಬರ್ತಾರೆ ತೋರ್ಸೋದಕ್ಕೆ ಅಂತೇಳಿನೇ ನಾನು ಈ ಗಿಡನ ಇಲ್ಲಿಗೆ ಶಿಫ್ಟ್ ಮಾಡಿದೆ. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿ ಎಷ್ಟು ಒಳ್ಳೊಳ್ಳೆ ಹೂವು ಹಬ್ಬದಲ್ಲಿ ನನಗೆ ಸಿಕ್ತು ಅಂತ ಹೇಳಿದರೆ ಖುಷಿ ಆಗುತ್ತೆ ನೆನೆಸ್ಕೊಂಡ್ರೆ. ಇದು ಕೂಡ ಹೊಸ ಥರ ದಾಸವಾಳ ಹೂ ಬಿಟ್ಟಿತ್ತು. ಅದಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತೇಳಿ ಹೊರಗಡೆ ಕಾಣಲಿ ಅಂತೇಳಿ ಇಟ್ಟಿದ್ದೀನಿ. ಹೊಸ ದಾಸವಾಳ ಹೂ ಬಿಟ್ಟಿದೆ ನಮ್ಮಲ್ಲಿ. ಎಷ್ಟು ದೊಡ್ಡದಾಗಿದೆ ನೋಡಿ, ಅಂಗೈಯೇ ಕಾಣಿಸಲ್ಲ ಅಷ್ಟು ದೊಡ್ಡದಾಗಿದೆ ಎರಡು ಹೂಗಳು. ಇದು ಕೂಡ ಒಂದು ಬಗೆಯ ದಾಸವಾಳನೇ, ಆದರೆ ಇದು ನೋಡಿದ್ರೆ ಒಂದೇ ಕಲರ್ ಅನಿಸುತ್ತೆ, ಆದರೆ ಕಲರ್ ಕಲರ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತವೆ ಅಷ್ಟೇ. ಇದೊಂದು ಸ್ವಲ್ಪ ಆರೆಂಜ್ ಜಾಸ್ತಿ ಇದೆ, ಅದು ಸ್ವಲ್ಪ ಯೆಲ್ಲೋ ಥರ ಇದೆ. ನೆಲ ಗುಲಾಬಿ ಇವೆಲ್ಲ ತಮಗೆ ತಾವೇ ಪಾಲಿನೇಷನ್ ಆಗಿ ಎಲ್ಲ ಡಬಲ್ ಕಲರ್ಸ್ ಆಗಿಬಿಟ್ಟಿದೆ. ಇದು ನಮ್ಮ ಮನೇಲಿ ಹೊಸ್ದಾಗಿ ಅರಳಿರುವಂತಹ ದಾಸವಾಳ. ಸೊ ಒಂದು ಸಾರಿನೂ ತೋರಿಸಿರಲಿಲ್ಲ ಈ ಗಿಡನ. ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ ಸೇವಂತಿಗೆ ಹೂವು. ಆದರೆ ಪುಟ್ಟ ಸೇವಂತಿಗೆ, ತುಂಬ ಸಣ್ಣದು, ಆದರೆ ಒಣಗೋದಿಲ್ಲ, ತುಂಬ ಹೆಚ್ಚಿಗೆ ಬಾಳಿಕೆ ಬರುತ್ತೆ ಇದು. ಇವತ್ತೆಲ್ಲ ತುಂಬ ಹೂಗಳು ಹರಳಿದೆ ಇವತ್ತು. ಹಾಗೆ ಚೆಂಡುಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ ಗಿಡ. ಎಷ್ಟೊಂದು ಹೂವಾಗಿದೆ, ಎಷ್ಟೊಂದು ಕಿತ್ಕೊಂಡಿದ್ವಿ ಅಂತ ಹಬ್ಬದಲ್ಲಿ, ಆದರೂ ಬೇಗ ಬೇಗ ಇಷ್ಟೊಂದು ಹೂವೆಲ್ಲ ಆಗಿದೆ. ಇದೊಂದು ಬೇರೆ ಕಲರ್ ಚೆಂಡು ಹೂವು, ಇವಾಗ ಹೂ ಬಿಡ್ತಾ ಇದೆ ಅದು. ದಂಟನ್ ಸೊಪ್ಪಿನ ಗಿಡ ಇದು. ಒಟ್ಟು ಹಾಕಿಲ್ಲ ನಾವೇನುವೆ, ಆದರೆ ಒಂದೇ ಗಿಡದ ಬೀಜಗಳು ಉದುರಿ ಉದುರಿ ಇಷ್ಟೊಂದು ಗಿಡಗಳು ಬರ್ತಾಯಿದೆ. ಇವತ್ತೆಲ್ಲ ನಮ್ಮ ಮನೇಲಿ ಸಾಂಬಾರಿಗೆಲ್ಲ ದಂಟನ್ ಸೊಪ್ಪಿನ ಬೀಜ ಉಪಯೋಗ, ಸಾರಿ ಗಿಡ ದಂಟನ್ ಸೊಪ್ಪು ಉಪಯೋಗಿಸಿನೇ ಇವತ್ತು ನಮ್ಮಲ್ಲಿ ಸಾಂಬಾರೆಲ್ಲ ಮಾಡಿದ್ದು. ಸ್ವಲ್ಪ ಎತ್ತರ ಇರೋಂತಹ ದಾಸವಾಳ ಗಿಡಗಳನ್ನು ಈ ಥರ ಈ ಸೈಡಿಗೆ ಶಿಫ್ಟ್ ಮಾಡಿಬಿಟ್ವಿ. ಯಾಕೆಂದರೆ ಆ ಕಡೆ ಏನು ಕರೆಕ್ಟಾಗಿ ಕಾಣಿಸ್ತಾನೇ ಇರಲಿಲ್ಲ, ಹಿಂಸೆ ಆಗ್ತಿತ್ತು ನಮಗೆ. ಹಾಗಾಗಿ ಅವನ್ನೆಲ್ಲ ಈ ಕಡೆ ಸಣ್ಣ ಜಾಗ, ಬಟ್ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಕೆಲವೊಂದು ಗಿಡಗಳೆಲ್ಲ ಮೊದಲು ಇಲ್ಲೇ ಇತ್ತು, ಅವಾಗೆಲ್ಲ ಸ್ವಲ್ಪ ಜಾಗ ವಿಶಾಲ ಅನ್ನಿಸ್ತಿತ್ತು. ಇವಾಗ ಸ್ವಲ್ಪ ಇದಿಷ್ಟು ಮಾತ್ರ ಜಾಗ ಇರೋ ಥರ ಆಗೋಯ್ತು, ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ನಮ್ಮ ಮನೆಯವರು ಹಸಿರು ಕಾಯಿಂದು ಗಿಡ ಹಾಕಿದ್ದಾರೆ, ಅದೆಲ್ಲ ಕಾಯಿ ಬಿಡಂಗೂ ಆಗಿಬಿಟ್ಟಿದೆ. ಇವೆಲ್ಲ ಬೇಗ ಬೇಗ ಕಾಯಿ ಬಿಡ್ತಾವಂತಲ್ಲ, 45 ದಿನಕ್ಕೆಲ್ಲ ಕಾಯಿ ಆಗೋಗ್ತಾವಂತೆ. ಅವರು ಬೆಳಿಬಹುದಾ ಪಾಟಲ್ಲಿ ಅಂತ ನೋಡೋದಕ್ಕೆ ಅಂತೇಳಿ ಹಾಕ್ಕೊಂಡಿದ್ದಾರೆ. ಮಳೆ ಇರೋ ಕಾರಣ ಎಲ್ಲ ಗಿಡಗಳಲ್ಲೂ ಕಳೆ ಬೆಳ್ಕೊಂಡಿದೆ. ಮಳೆ ಬಂದರೆ ಒಂದು ರೀತಿ ಪ್ಲಸ್ಸು, ಒಂದು ರೀತಿ ಮೈನಸ್ಸು. ಹಾಗೇ ನಮ್ಮ ಮನೆಯಲ್ಲಿ ಗಣಿಗ್ಲೆ ಗಿಡ ರೆಡ್ ಕಲರ್ದು, ನಾನು ಇದನ್ನು ಮೊದಲಿಂದನೂ ತೋರಿಸ್ತಾನೆ ಇದ್ದೀನಿ. ಬಟ್ ಎರಡು ಗಿಡವೂ ಕೂಡ ಇಷ್ಟು ಚೆನ್ನಾಗಿ ಹೂ ಬಿಡೋ ಹಾಗಾಗಿದೆ. ಎರಡು ಗಣಿಗ್ಲೆ ಗಿಡನೂ ಕೂಡ ರೆಡ್ಡು ಹೂ ಬಿಡ್ತಾಯಿದೆ. ಖುಷಿ ಅನಿಸುತ್ತೆ ನೋಡ್ತಾ ಇದ್ದರೆ. ಮಳೆಗಾಲದಲ್ಲೂ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಗಣಗ್ಲೆ ಹೂಗಳು, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಹೂ ಬಿಟ್ಟಿದೆ ಕೂಡ ಗಣಗ್ಲೆ ಗಿಡ. ಇದೆಲ್ಲ ಪೈರೆಲ್ಲ ಹಾಕೋದೆಲ್ಲ ನೋಡಿದ್ದೀರಾ. ಈ ಗಿಡಗಳೀಗ ಎರಡೆರಡು ಇದರಲ್ಲಿ ಗೊಂಚ ಗೊಂಚಲಲ್ಲಿ ಹೂ ಬಿಡೋ ಥರ ಆಗಿದೆ. ಸುಮಾರು ಗಿಡಗಳು ಒಟ್ಟಿನಲ್ಲಿ ಹೂ ಬಂದಿದೆ ಈಗ ನೋಡಿ. ಹೊಸ್ದಾಗಿ ಹೂ ಬಿಡೋದಕ್ಕೆಲ್ಲ ಆರಂಭ ಆಗಿದೆ ನಮ್ಮ ಮನೆ ಗಿಡಗಳು. ಅವುಗಳದ್ದು ಕನಕಾಂಬರ ಗಿಡಗಳದ್ದು ಅಪ್ಡೇಟ್ಸ್ನ ಕೊಡ್ತಾ ಇದ್ದೀನಿ ನಿಮಗೆ. ಇದು ಹೊಸ ಗಿಡ, ಸಿಂಗಲ್ ಸ್ಟೆಮ್ ಅಂತ ತೋರಿಸಿದ್ನಲ್ಲ ನಾನು ನರ್ಸರಿಯಿಂದ ತಂದಂತಹ ಗಿಡಗಳನ್ನ ತೋರಿಸುವಾಗ. ಇದೇ ಸಿಂಗಲ್ ಸ್ಟೆಮ್ಮು. ಅದರಲ್ಲಿ ಈ ರೀತಿ ಹೂವಿತ್ತು ಡಬಲ್ ಪೆಟಲ್ಸ್ದು. ಅದಕ್ಕೋಸ್ಕರ ನಾನು ಸಿಂಗಲ್ ಸ್ಟೆಮ್ ಆದರೂ ಕೂಡ ಈ ಗಿಡನ ತಗೊಂಡು ಬಂದಿದ್ದೆ.
ಸಿಂಗಲ್ ಸ್ಟೆಮ್ ಆದರೂ ನೋಡಿ ಎಷ್ಟೊಂದು ಮೊಗ್ಗು ಹೂವು ಎಲ್ಲ ಬರೋದಕ್ಕೆ ಆರಂಭ ಆಗಿದೆ. ಇವಕ್ಕೆಲ್ಲ ಒಳ್ಳೊಳ್ಳೆ ಫರ್ಟಿಲೈಸರ್ ಫೀಡ್ ಮಾಡಬೇಕು ನೋಡಿ. ಹಾಗೆಯೇ ಈ ಗಿಡವೂ ಅಷ್ಟೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಈ ಗಿಡ ನೋಡಿ ನಾಳೆ ಅರಳೋದಕ್ಕೆ ತುಂಬ ಮೊಗ್ಗುಗಳಿದೆ. ನಾಳೆ ನಾಳಿದ್ದು ಅಂತೆಲ್ಲ ಅರಳೋದಕ್ಕೆ ರೆಡಿ ಇದೆ. ಈ ಹೂವಿನ ಕಲರ್ ಇಷ್ಟ ಆಯಿತಾ? ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹೂವಿನ ಕಲರು, ನನಗೂ ಇಷ್ಟ ಆಯಿತು. ಈ ಕಲರೆಲ್ಲ ನಮ್ಮ ಮನೇಲಿ ಇರಲಿಲ್ಲ. ತುಂಬ ಹೂವು ಮೊಗ್ಗು ಎಲ್ಲ ಇದೆ, ನೋಡಿದ್ರೆ ಖುಷಿ ಅನಿಸುತ್ತೆ. ಈ ಹಳದಿ ಗಿಡ ನೋಡಿ ಎಷ್ಟೊಂದು ಮೊಗ್ಗು ಹೂವು ಮೊಗ್ಗು ಎಲ್ಲ ರೆಡಿ ಇದೆ, ಗೊಂಚು ಗೊಂಚಲೇ ರೆಡಿ ಇದೆ. ನೀಟಾಗಿ ಫರ್ಟಿಲೈಸರ್ ಹಾಕಿ ಅವಕ್ಕೆ ಏನು ಬೇಕೋ ಅವನ್ನೆಲ್ಲ ಕೊಟ್ಟರೆ ಮಾತ್ರ ಈ ಗಿಡಗಳು ತುಂಬ ಚೆನ್ನಾಗಿ ಹೂ ಬಿಡ್ತವೆ. ತುಂಬ ಚೆನ್ನಾಗಿ ನಾವು ಅಂದ್ಕೊಂಡಷ್ಟು ಹೂಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಆರೆಂಜ್ ಕಲರ್ ಗಿಡ ಹೂವೆಲ್ಲ ಮುಗ್ದೋಯ್ತು. ಈಗ ಹೊಸ ಹೂಗಳು ಬರೋದಕ್ಕೆ ರೆಡಿಯಾಗಿದೆ. ಮೊಗ್ಗು ಎಲ್ಲ ಈಗ ತಯಾರಿಯಲ್ಲಿದೆ. ಎಲ್ಲ ನಾನು ಕಟ್ಟಿಂಗ್ಸ್ಗಳನ್ನು ನೆಟ್ಟಂತಹ ಗಿಡಗಳು ನೋಡಿ. ಇದಂತೂ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ಹೂವು ಕೂಡ ಬಿಟ್ಟಿತ್ತು, ನಾವು ಕಿತ್ಕೊಂಡಿಲ್ಲ, ಒಣಗೋಗಿದೆ. ಇದು ಕೂಡ ನೋಡಿ ಚೆನ್ನಾಗಿ ಎಲ್ಲ ಹೊಡಿತಾ ಇದೆ. ಎಲ್ಲ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತಿದೆ ನೋಡಿ. ಇದು ಕೂಡ ಇಷ್ಟು ಬೇಗ ಒಂದು ಮೊಗ್ಗಾಗಿದೆ. ಬಟ್ ಮೊಗ್ಗಾಗಿದೆ ಅಂದಾಕ್ಷಣಕ್ಕೆ ಇದು ನಮ್ಮ ಮನೆಯಲ್ಲಿ ಗಿಡ ಸೆಟ್ ಆಗೋಯ್ತು ಅಂತಲ್ಲ. ಇದಕ್ಕೆಲ್ಲ ಒಂದು 3-4 ಮಂತ್ಸ್ ನಾವು ಟೈಮ್ ಕೊಡಬೇಕು. ಆಮೇಲೆ ಮಾತ್ರ ಇದನ್ನು ರಿಪಾಟ್ ಥರ ಮಾಡ್ಕೊಳ್ಬೇಕು. ಮೊದಲೇ ಎಲ್ಲ ರಿಪಾಟ್ ಮಾಡ್ಕೊಳಕ್ಕಾಗಲ್ಲ ಮೊಗ್ಗು ಬಂದಿದೆ ಅಂದಾಕ್ಷಣಕ್ಕೆ. ಬಟ್ ಎಲ್ಲ ಗಿಡಗಳು ಚೆನ್ನಾಗಿ ಹೊಡಿತಾ ಇದೆ, ಕಣ್ಬಿಟ್ಟಿದೆ. ಇದು ಅಷ್ಟೇ ಸೆಟ್ ಆಗ್ತಾಯಿದೆ ನೋಡಿ. ಇಲ್ಲೆಲ್ಲ ಹೊಸ ಚಿಗುರುಗಳು ಕೂಡ ಬರ್ತಾಯಿದೆ. ಬಟ್ ಬರ್ತಾಯಿದೆ ನೋಡಿ, ಇಲ್ಲೆಲ್ಲ ಹೊಸ ಹೊಸ ಚಿಗುರುಗಳಿದೆ. ಹಾಗಾಗಿ ಇದು ಕೂಡ ಮಲ್ಲಿಗೆ ಕಟ್ಟಿಂಗು ಕೂಡ ಗ್ರೋತ್ ಆಗ್ತಿದೆ ಅಂತ ಹೇಳ್ಬೋದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಾನು ನಿಮಗೆ ತೋರಿಸಿದೆ ಸೀಡ್ಲಿಂಗ್ಸ್ ಟ್ರೈನಲ್ಲಿ ಈ ಲೀಫ್ಗಳನ್ನು ಹಾಕೋದು. ಬಟ್ ಇದು ಹೆಚ್ಚು ಫೇಲ್ ಆಗಿಲ್ಲ ನೋಡಿ, ಎಲ್ಲವೂ ಕೂಡ ಈ ರೀತಿ ಸೆಟ್ಟಾಗಿದೆ. ಇನ್ನೂ ಗಿಡ ಬಂದಿಲ್ಲ, ಎಲ್ಲೋ ಒಂದೊಂದು ಈ ರೀತಿ ಬಂದಿದೆ. ಬಟ್ ಎಲ್ಲದರಲ್ಲೂ ಬೇರಿದೆ, ಬೇರು ಕೊಟ್ಟಿದೆ. ಈಗ ಏನು ಈ ಗಿಡ ಇಲ್ಲಿ ನೋಡ್ತೀರಾ, ಇವೆಲ್ಲ ಇನ್ನು ಗಿಡ ಆಗುತ್ತೆ. ತುಂಬ ನೋಡಿ ಹೆಚ್ಚು ಹಾಳಾಗಿಲ್ಲ ಲೀಫ್ಗಳು. ಇವೆಲ್ಲ ಇಷ್ಟು ಮಳೆ ಇದ್ದರೂ ಕೂಡ ಇಷ್ಟು ಚೆನ್ನಾಗಿ ಸೆಟ್ಟಾಗಿದೆ ನೋಡಿ. ಅದಕ್ಕೆ ನಾನು ಸೀಡ್ಲಿಂಗ್ ಟ್ರೈನ ಬಳಸಿದ್ರೆ ನೋಡಿ ಈ ರೀತಿ ಗಿಡ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹಾಗೆ ನಮ್ಮ ಮನೇಲಿ ಹೊಸದಾಗಿ ಫಸ್ಟ್ ಟೈಮ್, ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ನಮ್ಮಲ್ಲಿ ಸುಗಂಧರಾಜ ಹೂ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇದೆಲ್ಲ ಕಟ್ಟಿಂಗ್ಸ್ ಹಾಕೋದನ್ನು ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಒಂದು ಕಟ್ಟಿಂಗ್ ಕೂಡ ನಂದು ಫೇಲ್ ಆಗಿಲ್ಲ. ಇಲ್ಲಿ ಆಲ್ರೆಡಿ ಹಳೆ ಎಲೆಗಳಿರೋ ಅಂಥದ್ದನ್ನ ಕಟ್ಟಿಂಗನ್ನು ನಾನು ಹಾಕಿದ್ದೆ ನೋಡಿ, ಒಂದು ಫೇಲ್ ಆಗಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿ ಗಿಡಗಳಾಗಿದೆ. ಈ ಗಿಡ ನೋಡಿ, ಒಂದು ಸಣ್ಣ ಕಟ್ಟಿಂಗ್ ಹಾಕಿ ಬೆಳೆಸಿದ್ದಂಥದ್ದು ಗಿಡ ಇದು. ಕುಡಿ ಭಾಗನ ಹಾಕಿ ಬೆಳೆಸಿದ್ದು. ಎಷ್ಟು ಎತ್ತರ, ಸುಮಾರು ಒಂದು ಅಡಿಯಷ್ಟು ಎತ್ತರ ಆಗಿದೆ. ಬುಡದಲ್ಲಿ ನೋಡಿ ಎಷ್ಟೊಂದು ಬ್ರಾಂಚಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಆ ಗಿಡದಲ್ಲಿ ಒಂದು 3 ಇಂಚು ಪಾಟಲ್ಲಿ ಒಂದು 3 ಇಂಚ್ ಮಣ್ಣಿದೆ ಅಷ್ಟೇ. ಇದೊಂದು 6 ಇಂಚ್ ಪಾಟು. ಆದರೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬುಷಿಯಾಗಿ ಬರ್ತಾಯಿದೆ. ಈ ಗಲಾಟೆ ಹೂವೇ ಸರಿ ಚೆನ್ನಾಗಿ ಹೂ ಬಿಡುತ್ತೆ. ಇದರಲ್ಲೂ ನೋಡಿ ಸಿಂಗಲ್ ಪೆಟಲ್ಸ್ ಇದೆ, ಡಬಲ್ ಪೆಟಲ್ಸ್ ಇದೆ, ಸ್ವಲ್ಪ ಸ್ವಲ್ಪ ವೇರಿಯೇಷನ್ಗಳಿದೆ ಇದರಲ್ಲೂ ಕೂಡ. ಆದರೆ ಚೆನ್ನಾಗಿ ಹೂ ಬಿಡುತ್ತೆ ಮಾತ್ರ. ಆಮೇಲೆ ನಾನು ಯಾವಾಗಲೂ ಬಳಸೋಂಥ ಕಿಚನ್ ವೇಸ್ಟ್ ಫರ್ಟಿಲೈಸರು ಇದೆಲ್ಲ ಕ್ಲೀನ್ ಮಾಡಿ ಇವಾಗ ಇವಾಗ ಹೊಸ್ದಾಗಿ ಹಾಕಿರೋ ಅಂಥದ್ದು ಇದು ಕಿಚನ್ ವೇಸ್ಟ್. ಅದು ಕಿಚನಿಂದ ಬಂದು ವೇಸ್ಟ್ ತಂದಿದ್ದೀನಿ, ಅದನ್ನೆಲ್ಲ ಈ ಬಕೆಟ್ಗೆ ಹಾಕಿ ತುಂಬಿಸಿ ಇಡ್ತೇನೆ ನೀರು ಹಾಕಿ. ಇದು ಸಗಣಿ. ಸಗಣಿನ ನಾನು ಒಣಗಿಸಿ ನೆನೆಸಿದ್ದೆ ನೀರಿಗೆ ಹಾಕಿ, ಒಂದು 2-3 ಡೇಸ್ ಆಗಿದೆ. ಇದನ್ನು ಸಕುಲೆಂಟ್ಸ್ಗಳಿಗೆ ಮತ್ತು ದಾಸವಾಳ ಗಿಡಗಳಿಗೆ, ಹೂ ಬಿಡುವಂತಹ ಎಲ್ಲ ಗಿಡಗಳಿಗೂ ಕೊಡ್ಬೋದು. ನಾನು ಸ್ವಲ್ಪ ಹಸಿ ಸಗಣಿನ ಹಾಕಲ್ಲ, ಸ್ವಲ್ಪ ಈಗ ಒಣಗಿಸ್ಬಿಟ್ಟು ಆ ನಂತರ ಅದನ್ನು ನೆನೆಸಿ ಹಾಕೋದು. ಇದು ಸ್ವಲ್ಪ ನೆನೆಯೋಕೆ ಹಾಕುವಾಗಲೆಲ್ಲ ಸ್ವಲ್ಪ ಕಷ್ಟನೇ, ಯಾಕೆಂದರೆ ತುಂಬ ಸಗಣಿ ಬಂದು ತುಂಬ ವೆಯ್ಟ್ಲೆಸ್ ಥರ ಇರುತ್ತೆ. ಹಾಗಾಗಿ ಅಷ್ಟು ಸುಲಭವಾಗಿ ಇದು ನೀರಿನಲ್ಲಿ ನೆನೆಯೋದಕ್ಕೆ ಹಾಕುವಾಗ ಕಷ್ಟ ಆಗುತ್ತೆ. ಅದಕ್ಕೆ ಇದ್ರ ಮೇಲೆ ಏನಾದ್ರು ಒಂದು ಭಾರವಾಗಿರೋದನ್ನ ಇಟ್ಬಿಟ್ಟು 1-2 ಬೆರಣಿನ ಇಟ್ಟು ನಾವು ನೆನೆಯೋದಕ್ಕೆ ಇಡಬೇಕು. ಆಗ ನೆನೆಸ್ಕೊಳ್ಳೋದಕ್ಕೆ ಬೆರಣಿ ನೆನೆಯೋದಕ್ಕೆ ಅನುಕೂಲ ಆಗುತ್ತೆ. ಈಗ ನೆನೆದಂತಹ ಬೆರಣಿಯನ್ನು ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀರನ್ನ ಆ್ಯಡ್ ಮಾಡಿ ನೋಡಿ, ಎಷ್ಟು ದಿನ ನೆಂದಿದ್ರೂ ಕೂಡ ಅದು ಫ್ರೀಯಾಗಿ ಬಿಡೋದೇ ಇಲ್ಲ. ನಂತರ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತೀನಿ. ಒಂದು ಅರ್ಧ ಬಕೆಟ್ ನೀರು ತಗೊಂಡಿದ್ದೀನಿ. ಇದಕ್ಕೆ ಈ ಬೆರಣಿನ ಆ್ಯಡ್ ಮಾಡ್ತೇನೆ, ಚೆನ್ನಾಗಿ ಕಲಿಸ್ಬಿಟ್ಟು. ಸಾಧ್ಯವಾದಷ್ಟು ಕಲಸಿದ್ದೀನಿ ಚೆನ್ನಾಗಿ ನೋಡಿ, ಇಷ್ಟು ಹಿಂಗಾಗೋವರೆಗೆ. ಸೋದ್ಸಲ್ಲ, ಹೀಗೆ ಕೊಡ್ತೀನಿ, ಈ ಸಿಪ್ಪೆ ಸಿಪ್ಪೆ ಥರನೇ ಕೊಡ್ತೀನಿ, ಸೋದ್ಸೋಕ್ಕೆಲ್ಲ ಹೋಗಲ್ಲ. ಇದನ್ನೇನು ನಾನು ದುಡ್ಡು ಕೊಟ್ಟು ತಗೊಂಡು ಬಂದಿಲ್ಲ. ಇದನ್ನು ನಮ್ಮ ಮನೆ ಮುಂದೆ ಹಸು ಸಗಣಿ ಹಾಕಿ ಹೋಗುತ್ತೆ, ಅದನ್ನೇ ನಾನು ತಂದಿರೋ ಅಂಥದ್ದು. ಕೊಡೋಣ ಬನ್ನಿ ಇವಾಗ ಗಿಡಗಳಿಗೆ.
ಫಸ್ಟು ಇದನ್ನು ಸಕುಲೆಂಟ್ಸ್ ಗಿಡಗಳಿಗೆ ಕೊಟ್ಬಿಡೋಣ. ಹಾಗಾಗಿ ಇವಕ್ಕೆ ಸುಮಾರು ದಿನ ಆಗಿದೆ ಫರ್ಟಿಲೈಸರ್ ಕೊಟ್ಟು, ಹಾಗಾಗಿ ಫಸ್ಟು ಇವಕ್ಕೆ ಕೊಡ್ತಾಯಿದ್ದೀನಿ. ಇನ್ನೊಂದು ವಾರಕ್ಕೆಲ್ಲ ಸೂಪರಾಗಿ ಬೆಳೀತವೆ ಸಕುಲೆಂಟ್ಸ್ಗಳು. ಸಕುಲೆಂಟ್ಸ್ಗೆ ಇನ್ಯಾವ ಫರ್ಟಿಲೈಸರು ಬೇಕಿಲ್ಲ, ಇದೊಂದು ಸಗಣಿ ನೀರೊಂದು ಸಾಕು. ಸಕುಲೆಂಟ್ಸ್ನ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ಇರೋರಿಗೆ. ನಾವು ಕೂಡ ಏನು ಇದಕ್ಕೆ ಗೊಬ್ಬರ ಅಂತ ಏನು ಕೊಡಲ್ಲ. ಈ ರೀತಿ ಸಿಪ್ಪೆ ಗಿಪ್ಪೆ ಎಲ್ಲ ಇದ್ದರೂ ಪರವಾಗಿಲ್ಲ, ಸಗಣಿದು ಏನು ತೊಂದರೆ ಇಲ್ಲ, ಆರಾಮಾಗಿ ಕೊಡ್ಬೋದು. ಫರ್ಟಿಲೈಸರಾಗಿ ಬಳಸ್ಬೋದು ಆ ಸಿಪ್ಪೆನೂ ಕೂಡ. ಈ ಫರ್ಟಿಲೈಸರ್ ಕೊಡೋದ್ರಿಂದ ಈ ರೀತಿ ದಪ್ಪ ದಪ್ಪ ಸ್ಟೆಮ್ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಚೆನ್ನಾಗಿದೆ. ಈ ಥರ ದಷ್ಟಪುಷ್ಟವಾಗಿ ಗಿಡಗಳು, ಸಕ್ಕುಲೆಂಟ್ಸ್ ಗಿಡಗಳು ಬೆಳೀತವೆ. ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ನೋಡಿ ಒಳಗಡೆ ಎಷ್ಟೊಂದಿದೆ. ಇದೊಂದು ಫರ್ಟಿಲೈಸರ್ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಬೆಳೆಸಬೇಕು ಅನ್ನೋರು, ಆಗ ನಿಮಗೆ ಗೊತ್ತಾಗುತ್ತೆ ಇಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತಾ ಸಗಣಿ ನೀರಿನಲ್ಲಿ ಅಂತ. ಯಾವ ಕೆಮಿಕಲ್ ಫರ್ಟಿಲೈಸರು ಬೇಡ, ಏನು ಬೇಡ, ಇದರಿಂದ ಅಷ್ಟು ಒಳ್ಳೆ ಗ್ರೋತ್ ನಿಮಗೆ ಸಿಗುತ್ತೆ. ಮಲ್ಲಿಗೆ ಗಿಡಕ್ಕೂ ಕೂಡ ಕೊಡ್ತಾಯಿದ್ದೀನಿ. ಯಾಕೋ ಈ ಗಿಡ ತುಂಬ ಸಪ್ಪೆ ಆಗಿದೆಯಲ್ಲ, ಅದಕ್ಕೋಸ್ಕರ ಕೊಡ್ತಾಯಿದ್ದೀನಿ. ಇದಕ್ಕೇನೋ ರೋಗ ಬಂದಾಗಾಗಿದೆ ದಾಸವಾಳ, ಅದಕ್ಕೆ ಸ್ನಾನನೇ ಮಾಡಿಸ್ತಾಯಿದ್ದೀನಿ ಸಗಣಿ ನೀರಲ್ಲಿ. ಇದು ಹೊಸ ದಾಸವಾಳ ಗಿಡ, ಅದಕ್ಕೆ ಕೊಡ್ತಾಯಿದ್ದೀನಿ. ಫಸ್ಟ್ ಸಕ್ಕುಲೆಂಟ್ಸ್ಗಳು ಕೊಟ್ಬಿಡೋಣಪ್ಪ, ಯಾಕೆಂದರೆ ಕಡಿಮೆ ಇದೆ ಸಗಣಿ ನೀರು, ಅದಕ್ಕೋಸ್ಕರ. ಆಮೇಲೆ ಉಳಿದ್ರೆ ಬೇಕಾದ್ರೆ ಇವಕ್ಕೆಲ್ಲ ಕೊಡೋಣ. ಈ ಸರಿ ಸಗಣಿ ಕಡಿಮೆ ಆಯಿತು ನಮ್ಮ ಮನೆಯಲ್ಲಿ, ಹಾಗಾಗಿ ನೀರು ಕಡಿಮೆ ಆಗಿದೆ, ಸಗಣಿ ಫರ್ಟಿಲೈಸರ್ ಕಡಿಮೆ ಆಗಿದೆ. ಗಂಗೆಗೂ ಕೂಡ ನಾನು ಒಂದೊಂದು ಸ್ವಲ್ಪ ಹಿಂಗೆ ಕೊಡ್ತೇನೆ ಈ ಫರ್ಟಿಲೈಸರ್ನ, ಕೌಡಂಗ್ ಸುಕಂದ್ರಾಜ ಗಿಡಕ್ಕೂ ಸ್ವಲ್ಪ ಕೊಡೋಣ, ಅದಕ್ಕೂ ಕೂಡ ಕೌಡಂಗ್ ಫರ್ಟಿಲೈಸರ್ ಕೊಡಬೇಕಂತೆ, ಅದಕ್ಕೋಸ್ಕರ ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿರೋ ಕ್ಯಾಕ್ಟಸ್ಸು ಅವಕ್ಕೆಲ್ಲ ಕೊಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ಪ್ಲ್ಯಾಂಟ್ಸ್ ಸ್ವಲ್ಪ ಕೊಡ್ತಿಲ್ಲ, ಯಾಕೆಂದರೆ ಈ ರೀತಿ ಚಿಕ್ಕವಕ್ಕೆ ಫಸ್ಟ್ ಕೊಡೋಣ ಅಂತ. ಈ ಬೇಬಿ ಪ್ಲ್ಯಾಂಟ್ಸ್ಗಳಿಗೂ ಕೂಡ ಕೊಡ್ತಾಯಿದ್ದೀನಿ. ಅಂದರೆ ತುಂಬ ಗಟ್ಟಿಯಾಗೆಲ್ಲ ಕೊಡಲ್ಲ, ಸ್ವಲ್ಪ ನೀರು ನೀರಾಗಿ ಕೊಡ್ತಾಯಿದ್ದೀನಿ. ಇವು ಮಳೆ ಜಾಸ್ತಿ ಆಗಿಬಿಟ್ಟು ಕೋಲ್ಡ್ ಆಗಿಬಿಟ್ಟಿದೆ ಇವಕ್ಕೆ, ಅದಕ್ಕೆ ಸ್ವಲ್ಪ ಸಾಯ್ತಾ ಇದ್ದಾವೆ.
ಸಕ್ಕುಲೆಂಟ್ ಗಿಡಗಳು ನಮ್ಮ ಮನೇಲಂತೂ ತಿಂಗ್ಳಿಗೆ ಒಂದೊಂದು ಅಷ್ಟಷ್ಟು ಗಿಡಗಳು ಸಿಗ್ತಾನೇ ಇರ್ತವೆ. ಯಾಕೆಂದರೆ ನಾವು ಈ ಪಾಟ್ಗಳು ಒಂದು 2-3 ಡೇಸ್ ಕಂಟಿನ್ಯೂ ಆಗಿ ಮಳೆಗೆ ಸಿಕ್ಕೋಯ್ತು. ಹಾಗಾಗಿ ಇದರಲ್ಲಿದ್ದಂತಹ ಸಕ್ಕುಲೆಂಟ್ ಸುಮಾರು ಸತ್ತೋಯ್ತು ನೋಡಿ, ಹಾಗೆ ಸತ್ತು ಸತ್ತು ಬಿದ್ದಿದೆ ಮಳೆ ನೀರಿಗೆ. ನಾವು ಬಂದು ನೋಡೋವರೆಗೆ ಸುಮಾರು ಡ್ಯಾಮೇಜ್ ಆಗೋಗಿತ್ತು. ಹಾಗಾಗಿ ನೀರೆಲ್ಲ ಕ್ಲೀನ್ ಮಾಡಿ ಖಾಲಿ ಮಾಡಿ ಆಮೇಲೆ ತೊಗೊಂಡು ಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಇವು ರಿಕವರ್ ಆಗ್ತವೆ, ಏನು ಸಾಯಲ್ಲ. ಈ ಥರ ಎಲ್ಲ ಆಗಿದೆ ನಮ್ಮ ಮನೇಲೂ ಕೂಡ, ಚೆನ್ನಾಗಿ ಆಗ್ತವೆ. ಬಟ್ ಆಗೋವ್ರಿಗೆ ಸ್ವಲ್ಪ ಬೇಜಾರು. ಜೆರೇನಿಯಂ ಪ್ಲ್ಯಾಂಟ್, ಇದಕ್ಕೆ ಕೌಡಂಗ್ ಫರ್ಟಿಲೈಸರ್ ಅಂದರೆ ತುಂಬ ಇಷ್ಟ. ಲಕ್ಷ್ಮೀ ಕಮ್ಮಲು. ಕನಕಾಂಬ್ರ ಗಿಡಗಳಿಗೆ ಸ್ವಲ್ಪ ಕೌಡಂಗ್ ಫರ್ಟಿಲೈಸರ್ ಕೊಡೋದಿತ್ತು. ಇದಕ್ಕೆಲ್ಲ ಬೇರೆ ಫರ್ಟಿಲೈಸರ್ಗಿಂತ ಇದು ಸ್ವಲ್ಪ ಬೇಕಿತ್ತು. ಎಲ್ಲರೂ ಹೇಳ್ತಿದ್ರು ಸ್ವಲ್ಪ ಕೊಡು ಅಂತೇಳಿ, ಹಾಗಾಗಿ ಅವಕ್ಕೂ ಸ್ವಲ್ಪ ಕೊಡ್ತಾಯಿದ್ದೀನಿ. ಜಾಸ್ತಿ ಇಲ್ಲ, ಇದ್ದಿದ್ರೆ ಎಲ್ಲ ಗಿಡಗಳಿಗೂ ಕೊಡ್ಬೋದಿತ್ತು ಕೌಡಂಗು. ಸಗಣಿ ಜಾಸ್ತಿ ಇದ್ದಿದ್ರೆ ಎಲ್ಲ ಗಿಡಗಳಿಗೂ ಧಾರಾಳವಾಗಿ ಕೊಡ್ಬೋದಿತ್ತು, ಬಟ್ ಕಡಿಮೆ ಇದೆ, ಹಾಗಾಗಿ ಲೆಕ್ಕಾಚಾರ. ಇದರಲ್ಲಿ ಬನಾನಾ ಸ್ಟ್ರಿಂಗ್ ಇದೆ, ಪೋತೋಸ್ ಇದೆ, ಒಳ್ಳೆ ಹ್ಯಾಂಗಿಂಗ್ ಪಾಟ್ ಗಿಡ ಎಲ್ಲ ಇದೆ. ಇದಕ್ಕೂ ಸ್ವಲ್ಪ ಕೌಡಂಗ್ ಕೊಡ್ತಾಯಿದ್ದೀನಿ. ಜೇಡ್ ಪ್ಲ್ಯಾಂಟ್ಗಳಿಗೆ ಸ್ವಲ್ಪ ಕೊಡೋಣ. ಇವೆಲ್ಲ ಬೆಳೆದಿದೆ, ಬಟ್ ಏನು ಆಕಾರ ಅಂತ ಏನೂ ಮಾಡಿಲ್ಲ, ಸುಮ್ಮನೆ ಬೆಳೆಸ್ತಾ ಇದ್ದೀನಿ. ಫಸ್ಟ್ ಬೆಳೀಲಿ, ಆಮೇಲೆ ಏನು ಬೇಕಾದ್ರೂ ಮಾಡ್ಕೋಬೋದು ಇವನ್ನ. ಇವಕ್ಕೆಲ್ಲ ತುಂಬ ದಿನ ಆಗಿತ್ತು ಫರ್ಟಿಲೈಸರ್ ಕೊಟ್ಟು. ಆಮೇಲೆ ಇವೆಲ್ಲ ಸ್ವಲ್ಪ ಮಳೆ ಅಲ್ವಾ, ಏನು ಕೊಟ್ಟರೂ ಪ್ರಯೋಜನ ಇಲ್ಲ ಅನಿಸುತ್ತೆ. ಕೊಡೋಕ್ಕೆ ನಮಗೂ ಬೇಜಾರು, ಗೊಬ್ಬರ ಎಲ್ಲ ಹಾಳಾಗುತ್ತೆ ಹೊಟ್ಟೋಗುತ್ತೆ ಅಂತ. ಬಟ್ ಅವು ತಡ್ಕೊಳ್ಳಲ್ಲ, ಅವಕ್ಕೂ ಗೊಬ್ಬರ ಎಲ್ಲ ಬೇಕು. ಇನ್ನೊಂದಿಷ್ಟು ಉಳಿದಿದೆ, ಇದನ್ನು ಸ್ವಲ್ಪ ಜೆರೇನಿಯಂ ಗಿಡಗಳಿಗೆ, ಸ್ವಲ್ಪ ಮಧುಮಾಲ್ತಿ ಗಿಡಕ್ಕೆ ಕೊಡೋಣ ಅಂತ. ಜೆರೇನಿಯಂಗಳಿಗೆ ಸ್ವಲ್ಪ ಕೊಡಬೇಕು, ಯಾವುದು ಫರ್ಟಿಲೈಸರ್ ಕೊಟ್ಟಿಲ್ಲ ತುಂಬ ದಿವಸದಿಂದ, ಹಾಗಾಗಿ.
ಕೌಡಂಗ್ ಫರ್ಟಿಲೈಸರ್ನ ಅಡೇನಿಯಂ ಗಿಡಗಳಿಗೂ ಕೂಡ ಕೊಡಬೇಕು. ನಾನು ಮರೆತು ಬಿಟ್ಟು ಬೇರೆಲ್ಲ ಗಿಡಗಳಿಗೂ ಕೊಟ್ಕೊಂಡು ಬರ್ತಾಯಿದ್ದೀನಿ. ಇದು ಕೊನೆಯಲ್ಲಿ ಉಳಿದಿರೋಂಥ ಫರ್ಟಿಲೈಸರು, ಇದನ್ನೆಲ್ಲ ದಾಸವಾಳ ಗಿಡಗಳಿಗೆ ಕೊಟ್ಬಿಡೋಣ. ಯಾಕೆ ವೇಸ್ಟ್ ಮಾಡೋದು ಲಾಸ್ಟದು ಅಂತೂ ಗಟ್ಟಿ ಇರುತ್ತೆ ಲಾಸ್ಟು. ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಗಳಿಗೆ ಕೊಟ್ಟು ಖಾಲಿ ಮಾಡೋಣ ಅಂತ. Song of India. ಇವೆಲ್ಲ ದಾಸವಾಳ ಗಿಡಗಳು, ಹೊಸ ಗಿಡಗಳು. ಇವಕ್ಕೆಲ್ಲ ಕೆಮಿಕಲ್ ಫರ್ಟಿಲೈಸರ್ ಕೊಡೋಕ್ಕಾಗಲ್ಲ. ಇವೆಲ್ಲ ಈ ತಿಂಗಳು ನೆಟ್ಟಿರೋಂಥ ಗಿಡಗಳು. ಹಾಗಾಗಿ ಕೌಡಂಗ್ ಫರ್ಟಿಲೈಸರ್ನೇ ಕೊಡ್ತಾಯಿದ್ದೀನಿ. ಇದೇನು ಹಳೆ ಗಿಡ, ಒಂದು 2-3 ತಿಂಗಳಾಗಿದೆ ಹಾಕಿ. ಯಾವ್ಯಾವ ಗಿಡಗಳು ವೀಕ್ ಇರ್ತವೆ ಅಂಥವನ್ನ ನೋಡಿ ಗಮನಿಸಿ ಕೊಟ್ಟು ಕೊಡೋಣ ಅಂತ. ಇದು ಕೂಡ ಸುಕಂದ್ರಾಜ ಗಿಡನೇ. ಫರ್ಟಿಲೈಸರ್ ಖಾಲಿ ಆಗ್ತಿರೋದ್ರಿಂದ ಯೋಚನೆ ಮಾಡ್ತಾಯಿದ್ದೀನಿ, ಯಾವ್ಯಾವ ಗಿಡಗಳಿಗೆ ಕೊಡ್ಬೋದು, ತುಂಬ ಅಗತ್ಯ ಇರೋ ಇದು ಯಾವ ಗಿಡ ಅಂತೇಳಿ ಯೋಚನೆ ಮಾಡಿ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಜೇಡ್ ಪ್ಲ್ಯಾಂಟ್ಗೆ ಅವಶ್ಯಕ, ಮರುಗಾಗ ಅವಶ್ಯಕ. ಯಾಕೆಂದರೆ ಸ್ವಲ್ಪ ಇದ್ದಾಗ ಈ ರೀತಿ ಎಲ್ಲ ಯೋಚನೆ ಮಾಡಬೇಕು. ಜಾಸ್ತಿ ಇದ್ರೇನು ತೊಂದರೆ ಇಲ್ಲ ಬಿಡಿ, ಏನೋ ಒಂದು ಹಾಕಿದ್ರೆ ಆಗುತ್ತೆ, ಎಲ್ಲಕ್ಕೂ ಹಾಕ್ಬಿಡೋಣ ಅನಿಸುತ್ತೆ. ಕಡಿಮೆ ಇರೋದ್ರಿಂದ ಯೋಚನೆ ಮಾಡ್ತಾಯಿದ್ದೀನಿ. ಖಾಲಿನೇ ಆಗೋಯ್ತು. ಮಲ್ಲಿಗೆ ಗಿಡ ಯಾಕೋ ಅಳ್ತಾ ಇದೆ, ಅದಕ್ಕೂ ಸ್ವಲ್ಪ ಕೊಡೋಣ. ಯಾಕೋ ಚಿಗುರಲೇ ಇಲ್ಲ, ಈಗ ಒಂದು ಸ್ವಲ್ಪ ಚಿಗುರು ಬರೋ ಥರ ಆಗ್ತಿದೆ, ಅದಕ್ಕೂ ಸ್ವಲ್ಪ ಕೊಟ್ಟಿದ್ದೀನಿ. ತುಂಬ ಮೊಗ್ಗೆಲ್ಲ ಇದೆ. ಸೇವಂತಿಗೆ ಗಿಡ, ಸೇವಂತಿಗೆಗಂತೂ ಕೌಡಂಗ್ ಫರ್ಟಿಲೈಸರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅದಕ್ಕೂ ಕೂಡ ಕೊಟ್ಟಿದ್ದೀನಿ. ಫರ್ಟಿಲೈಸರ್ ಕೊಡೋವಂಥ ಕೆಲಸ ಮುಗೀತು. ಇವಾಗ ಎಲ್ಲ ಗಿಡಗಳಿಗೂ ಇನ್ನು ಬಾಕಿ ಇರೋ ಗಿಡಗಳಿಗೆ ನೀರು ಹಾಕಬೇಕು. ಇಷ್ಟೊಂದು ಕಲ್ಲಿತ್ತು ಗೊಬ್ಬರದಲ್ಲಿ, ಕೌಡಂಗಲ್ಲಿ. ಫರ್ಟಿಲೈಸರ್ನೆಲ್ಲ ಕೊಟ್ಟಾಯಿತು, ಎಲ್ಲ ಪಾತ್ರೆಯೂ ತೊಳೆದಿಟ್ಟಾಯಿತು. ನೆಕ್ಸ್ಟ್ ಟೈಮ್ ಕೊಡೋದಕ್ಕೆ ಗೊಬ್ಬರ ರೆಡಿ ಮಾಡೋದಕ್ಕಂತೇಳಿ ಕಿಚನ್ನಲ್ಲಿರೋಂಥ ಎಲ್ಲ ವೇಸ್ಟನ್ನು ತಂದು ಇಲ್ಲಿ ಹಾಕಿದ್ದೀನಿ. ಇದು ಒಂದು ವಾರ ಆಗಿದೆ ಹಾಕಿ. ಇದರಲ್ಲಿ ಸ್ವಲ್ಪ ಹಳೇ ಗೊಬ್ಬರ ಕೂಡ, ಇದ್ರ ನೀರನ್ನ ಕೂಡ ಇದರಲ್ಲಿ ಮಿಕ್ಸ್ ಮಾಡಿನೇ ಹಾಕಿದ್ದೀನಿ. ಇದು ರೆಡಿ ಆಗುತ್ತೆ.
ಇನ್ನು 15 ದಿನಕ್ಕೆ ಗೊಬ್ಬರ ಕೊಡೋ ಅಷ್ಟೊತ್ತಿಗೆ ನನಗಿದು ಈ ಗೊಬ್ಬರ ರೆಡಿ ಆಗುತ್ತೆ. ಈಗ ಎಲ್ಲ ಗಿಡಗಳಿಗೂ ಖಾಲಿ ಆಗಿರೋ ಅಂಥವಕ್ಕೆ ನೀರು ಕೊಡೋ ಕೆಲಸ ಇದೆ. ಬನ್ನಿ, ನೀರು ಕೊಡ್ತೀನಿ. ಗಾರ್ಡನ್ನೆಲ್ಲ ಮೊನ್ನೆ ತಾನೇ ಗುಡಿಸಿದ್ದೀವಿ. ನೋಡಿ, ಎಷ್ಟೊಂದು ಕಸ ಬಿದ್ದಿದೆ ಗಾರ್ಡನ್ ಕೆಳಗಡೆ. ಗಾರ್ಡನ್ ಅಂದಮೇಲೆ ಕ್ಲೀನ್ ಮಾಡ್ತಾನೇ ಇರಬೇಕು, ಅದೊಂಥರ ಮುಗಿಯದ ಉದ್ಯೋಗ. ಇದ್ರ ಮೇಲೆಲ್ಲ ಸ್ವಲ್ಪ ಕೌಡಂಗ್ ಫರ್ಟಿಲೈಸರ್ ಬಿದ್ದಿದೆ, ಅದು ಕ್ಲೀನ್ ಆಗಲಿ ಅಂತೇಳಿ ನೀರು ಹಾಕ್ತಾಯಿದ್ದೀನಿ ನಿಧಾನವಾಗಿ. ಎಲ್ಲ ಗಿಡಗಳಿಗೂ ನೀರು ಹಾಕಿ, ಕೆಲವೊಂದು ಗಿಡಗಳಿಗೆ ಫರ್ಟಿಲೈಸರ್ ಕೊಟ್ಟು ಕೆಲಸ ಮುಗೀತು. ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಓವರಾಲ್ ಇವತ್ತಿನ ನಮ್ಮ ಗಾರ್ಡನ್ ವ್ಯೂಸ್ ಹೀಗಿದೆ ನೋಡಿ, ಚೆನ್ನಾಗಿದೆಯಾ? ಬಾಯ್ ಬಾಯ್.
'Cause you were mine. Because you were mine.